ಇಲ್ಲಿ ನಾನು ಸ್ಟೀಮ್ ಮಾಡೋಕ್ಕೆ ಕಡಾಯಲ್ಲಿ ನೀರನ್ನು ತೊಗೊಂಡ್ಬಿಟ್ಟು ಚಾಣಿಯನ್ನು ತೊಗೊಂಡೇನ್ರಿ. ಈ ಬಟ್ಲೆ ಒಂದು ಬಟ್ಲಾಗಷ್ಟ ಕಡಲೆಬೇಳೆನ ತೊಳೆದು 2 ಅವರ್ ನೆನೆಸ್ಬಿಟ್ಟು ತೊಗೊಂಡೇನ್ರಿ. ಕಡಲೆಬೇಳೆನೂ ಚೆನ್ನಾಗಿ ನೆಂದದ. ನೆನೆದ ಮೇಲೆ ಇದ್ರೊಳಗೆ ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟು ತಗೋರಿ. ಇಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ನೀರಿನ ಅಂಶ ಅನ್ಸಕತ್ತದಂದ್ರೆ ನೀವೇನು ಮಾಡಿರಿ, ಕಾಟನ್ ಬಟ್ಟೆ ಮೇಲೆ ಹಾಕ್ಬಿಟ್ಟು ತೊಗೋಬೋದು. ಈಗ ಈ ಬೇಳೆಗಳನ್ನೇ ಏನು ಮಾಡ್ತೀನಿ ರೀ, ಸ್ಟೀಮ್ ಮಾಡ್ಕೋತೀನಿ. ಇವತ್ತು ಇನ್ನೊಂದು ಸ್ಪೆಷಲ್ ಅಥವಾ ಫೇಮಸ್ ಉತ್ತರ ಕರ್ನಾಟಕದ ರೆಸಿಪಿ. ಇದನ್ನು ನೀವು ಕೆಲವ್ರು ಏನಂತಾರ ಪೂರ್ಣಾವಳಿ ಪಲ್ಯ ಅಂತಲೂ ಕರೀತಾರೆ, ಇನ್ನೊಂದು ಕಡಲೆಬೇಳೆ ಉದುರು ಪಲ್ಯ ಅಂತಲೂ ಕರೀತಾರೆ ರೀ. ಎರಡೂ ರೀತಿ ಕರೀತಾರೆ, ಆದರೆ ಜಾಸ್ತಿ ಪೂರ್ಣಾವಳಿ ಪಲ್ಯ ಅಂತಲೇ ಕರೀತಾರೆ. ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ನೋಡಿ, ಚಾಣಿ ತುಂಬ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಮುಚ್ಚಿ ಹೈ ಫ್ಲೇಮ್ದಲ್ಲಿ ಇಟ್ಟನೆ ನಾನೇನು ಮಾಡ್ತೀನಿ, 15 ನಿಮಿಷ ಇದನ್ನು ಸ್ಟೀಮ್ ಮಾಡಿಬಿಟ್ಟು ತೊಗೋತೀನಿ ರೀ. ಬೇರೆ ಬೇರೆ ರೀತಿ ಮಾಡ್ತಾರೆ. ಸ್ಟೀಮ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ, ಬೇಗನೆ ಪಲ್ಯ ಮಾಡ್ಕೊಬೋದು ನೋಡ್ರಿ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೋತೀನಿ. 6 ಹಸಿಮೆಣ್ಸಿನ್ಕಾಯನ್ನು ತೊಗೊಂಡಿದ್ದೀನಿ. ಖಾರ ನೀವು ನೋಡಿಬಿಟ್ಟು ತೊಗೋರಿ. ಇವೇನು ತುಂಬ ಖಾರ ಇಲ್ಲ. ಇಲ್ಲ ನಮ್ಮ ಹಸಿ ಮೆಣಸಿನ್ಕಾಯಿಂದ ಆ್ಯಸಿಡಿಟಿ ಆಗ್ತದಂದ್ರೆ ಇಲ್ಲಿ ನೀವೇನು ಮಾಡ್ಬೋದು, ರೆಡ್ ಚಿಲ್ಲಿ ಪೌಡ್ರನ್ನು ಬಳಸ್ಬೋದು. ಅದು ಯಾವಾಗ ಹಾಕ್ಬೇಕಂತ ನಾನು ಹೇಳ್ತೀನಿ ರೀ. ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ತೊಗೊಂಡಿನಿ. ಇದನ್ನು ನೀವೇನು ಮಾಡ್ಬೋದು, 2-3 ದಿನಾನು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಅದಕ್ಕಿಲ್ಲಿ ಈರುಳ್ಳಿ ಹಾಕಬಾರ್ದ್ರಿ, ಬೆಳ್ಳುಳ್ಳಿಯನ್ನು ಮಾತ್ರನೇ ಹಾಕಬೇಕು. ಬೆಳ್ಳುಳ್ಳಿ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ. ಫ್ರೆಶ್ ಆಗಿರುವ ಕರಿಬೇವು ಸೊಪ್ಪು 1 ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೀವು ಒಂದೇ ದಿನಕ್ಕೆ ಮಾಡ್ಕೊಳ್ಳೋರಿದ್ರೆ ಅವತ್ತೇ ಮಾಡಿ ಅವತ್ತೇ ತಿಂತಿದ್ರೆ ನೀವು ಈರುಳ್ಳಿಯನ್ನು ಹಾಕೋಬೋದು. ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲ ಇದನ್ನೆಲ್ಲನೂ ಕಲ್ಲಿದ್ರೆ ನೀವು ಕಲ್ಲಿನಲ್ಲಿ ಕುಟ್ಬಿಟ್ಟು ತೊಗೋಬೋದು. ಈಗ ನೀರು ಹಾಕ್ತೇನೆ. ಇದನ್ನು ತರಿ ತರಿಯಾಗಿನೇ ಗ್ರೈಂಡ್ ಮಾಡಿಬಿಟ್ಟು ತೊಗೋಬೇಕು ನೋಡ್ರಿ. ನೋಡಿ, ಕೆಲವೊಬ್ರು ಇದನ್ನು ರೆಡ್ ಚಿಲ್ಲಿ ಪೌಡ್ರ್ ಹಾಕಿನೂ ಮಾಡ್ತಾರೆ, ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಹಾಕಿ ಮಾಡ್ಬೋದು ನೋಡ್ರಿ. ಈಗ ಮಸಾಲೆ ರೆಡಿ ಆಗ್ಯದ್ರಿ. ಈಗ ಆ ಬೇಳೆನೂ ಏನಾಗಿರ್ತದೆ, ಸ್ಟೀಮ್ ಆಗಿರ್ತದೆ ನೋಡ್ರಿ. ನೋಡಿ, 15 ನಿಮಿಷ ಹೈ ಫ್ಲೇಮ್ನಲ್ಲಿ ಇಟ್ಟು ಮಾಡ್ಕೊಂಡ್ರೆ ಸಾಕ್ರಿ. ನೋಡಿ, ಈಗ ಇದನ್ನ ಏನು ಮಾಡೋಣ್ರಿ, ಮಿಕ್ಸಿ ಜಾರಿಗೆ ಹಾಕೊಂಡ್ರಿ. ನೋಡಿ, ಯಾಕೆ ಸ್ಟೀಮ್ ಮಾಡ್ಬೇಕಂತ ಹೇಳಿನೂ ನಾನು ಆಮೇಲೆ ಹೇಳ್ತೇನೆ ರೀ ನಿಮ್ಗೆ. ನೋಡಿ, ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಬೇಕು ರೀ. ನೋಡಿ, ಮಿಕ್ಸಿಯನ್ನು ಆನ್ ಆಫ್ ಮಾಡಿ ನೀವು ಆ ರೀತಿಯೇ ಮಾಡ್ಕೊರಿ, ಅಥವಾ ಮಿಕ್ಸಿಯನ್ನು ಉಲ್ಟಾ ತಿರುಗಿಸ್ಬಿಟ್ಟು ಮಾಡ್ಕೊರಿ. ಒಟ್ಟು ಫೈನ್ ಪೌಡ್ರ್ ಥರ ಅದು ಆಗಬಾರ್ದು, ಉದುರುದ್ರನೇ ಆಗ್ತದೆ. ಆದರೆ ಚಿಕ್ಕ ಚಿಕ್ಕ ಆ ಬೇಳೆಯಲ್ಲಿ ಪೀಸ್ಗಳನ್ನು ಉಳಿಬೇಕು ನೋಡಿರಿ. ಆ ರೀತಿ ನೀವೇನು ಮಾಡಿರಿ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡಿಬಿಟ್ಟು ತಗೋರಿ ಇದನ್ನು. ನಾನು ಮಿಕ್ಸಿಯನ್ನು ಆನ್ ಆಫ್ ಮಾಡಿ ಆ ರೀತಿ ಮಾಡಿ ತೋರಿಸ್ತೀನಿ ನೋಡಿರಿ ನಾನು ಇವಾಗ. ನೋಡಿ ನೋಡಿ, ಈ ರೀತಿ ಉದುರುದ್ರಾಗಿಯೇ ಚಿಕ್ಕ ಚಿಕ್ಕ ಬೇಳೆಗಳ ಪೀಸ್ ಉಳಿಯುವಂಗೆ ನೀವು ಇದನ್ನು ಏನು ಮಾಡಬೇಕು, ತರಿ ತರಿಯಾಗಿಯೇ ಗ್ರೈಂಡ್ ಮಾಡಿ ತೊಗೋಬೇಕು ನೋಡಿರಿ. ಈಗ ಇದಕ್ಕೆ ಒಗ್ಗರಣೆನ ಹಾಕೊಂಡ್ರಿ. ಈಗ ಇದು ರೆಡಿ ಆಗ್ಯದ್ರಿ, ಎಲ್ಲ ಮಸಾಲೆನೂ ರೆಡಿ ಆಗ್ಯದ, ಬೇಳೆನೂ ಏನಾಗಿರ್ತದೆ ನನ್ಗೆ ತರಿ ತರಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಈಗ ಪ್ಯಾನ್ಗೆ ನಾನಿಲ್ಲಿ ಒಂದೇ ಸ್ಪೂನ್ ಆಗಷ್ಟೇ ಎಣ್ಣೆನೂ ಕಡಿಮೆ ಇರ್ತದೆ ರೀ. 1 ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಸಾಸಿವೆ, ಜೀರಿಗೆ ಅಲ್ಲೇ 1 ಸ್ಪೂನ್ ಆಗಿದೆ, 1/4 ಟೀ ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಫ್ರೈ ಆದಮೇಲೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ ರೀ. ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹಾಕ್ರಿ, ಇಲ್ಲಾಂದರೆ ಇಂಗು ಬೇಗನೆ ಸೀದ್ ಹೋಗ್ತದೆ. ಈಗ ಆ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕೊಂಡ್ರಿ.
ನೋಡಿರಿ, ಆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಾಗಷ್ಟೇ ಅರಿಶಿಣನ ಹಾಕಿದ್ದೀನಿ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಬಿಟ್ಟು ತೊಗೋತೀನಿ. ಇಲ್ಲ ನೀವು ಮೆಣಸಿನ್ಕಾಯಿ ಬೇಡ ಅಂದರೆ ಇಲ್ಲಿ ಸ್ಕಿಪ್ ಮಾಡಿರಿ, ಉಳಿದಿರುವ ಮಸಾಲೆಯನ್ನು ಅಷ್ಟೇ ಹಾಕಿಬಿಟ್ಟು ಗ್ರೈಂಡ್ ಮಾಡಿ ಇದನ್ನು ಈ ರೀತಿ ಬೇಯಿಸ್ಬಿಟ್ಟು ತೊಗೋರಿ. ಆಮೇಲೆ ಆ ಗ್ರೈಂಡ್ ಮಾಡಿಕೊಂಡ್ರು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ನೋಡಿ, ಕೆಲವೊಬ್ರು ಏನು ಮಾಡ್ತಾರೆ, ಬೇಳೆಯನ್ನು ನೆನೆಸ್ಬಿಟ್ಟನೆ ಗ್ರೈಂಡ್ ಮಾಡಿ ಮಾಡ್ತಾರೆ. ಬಟ್ ಅದು ಬೇಳೆ ಆಮೇಲೆ ಬೇಯ್ಲಿಕ್ಕೆ ಭಾಳ ಟೈಮ್ ತೊಗೋತದೆ ರೀ. ಅಂದ್ರೆ ಅದನ್ನು ತಿರುವಿ ತಿರುವಿ ಬೇಯಿಸೋದ್ರಲ್ಲಿ ಮಸಾಲೆ ರೀ ಸೀದ್ ಹೋಗ್ತದೆ, ಏನರೇ ಆಗ್ತದೆ. ಅದಕ್ಕತ್ತೆ ಅಂದ್ರೆ ಜಲ್ದಿ ಬೇಯ್ಲಾರ್ದಕ್ಕಾಗಿ ಅದು ಕಂಟಿನ್ಯೂ ಆಗಿ ತಿರುಗಬೇಕು, ಆಮೇಲೆ ಟೈಮು ಜಾಸ್ತಿ ತೊಗೋತದೆ. ಈ ರೀತಿ ನೀವು ಸ್ಟೀಮ್ ಮಾಡಿಬಿಟ್ಟು ಮಾಡ್ಕೊಂಡ್ರೆ ಬೇಗನೆ ಮಾಡ್ಕೊಬೋದು ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಇಲ್ಲ ನಾವು ಮೆಣಸಿನ್ಕಾಯಿ ಬೇಡ ಅಂದ್ರೆ ನೀವು ಇದನ್ನು ಏನು ಬೇಳೆದ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಹಾಕೊಂಡಿರ್ತೀವಲ್ಲ, ಅದಾದಮೇಲೂ ನೀವೇನು ಮಾಡ್ಬೋದು, ರೆಡ್ ಚಿಲ್ಲಿ ಪೌಡ್ರನ್ನು ಹಾಕಿಬಿಟ್ಟು ಆ ರೀತಿಯೂ ಮಾಡ್ಕೊಬೋದು ನೋಡಿರಿ. ಈಗ ಮಸಾಲೆ ಜೊತೆ ಎಲ್ಲ ನೀಟಾಗಿ ಇದು ಮಿಕ್ಸ್ ಆಗಿದ್ರಿ. ಈಗ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟನೆ 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕ್ರಿ. ನೋಡಿ, ಅದು ಬೇಳೆ ಮೊದಲೇ ಸ್ಟೀಮ್ ಆಗಿರೋದ್ರಿಂದ ಇದು ಬೇಗನೆ ಬೇಯ್ದು ಬಿಡ್ತದೆ. ಇಲ್ಲಾಂದ್ರೆ ಒಗ್ಗರಣೆಯಲ್ಲಿ ಹಸಿ ಬೇಳೆನೇ ಗ್ರೈಂಡ್ ಮಾಡ್ಕೊಂಡು ಬಂದರೆ ಕಂಟಿನ್ಯೂ ಆಗಿ ತಿರುಗಿಬಿಟ್ಟು ಬೇಯಿಸ್ಬೇಕಾಗ್ತದೆ ರೀ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪೂರ್ಣಾವಳಿ ಪಲ್ಯ ರೆಡಿ ಆಗಿದೆ ರೀ. ನೀವೆಲ್ಲೋ ಜರ್ನಿ ಟ್ರಿಪ್ಪು ಅಥವಾ ನಿಮ್ಮ ಮಕ್ಕಳು ಬೇರೆ ಕಡೆ ಎಲ್ಲೋ ಶಾಲೆ ಕಾಲೇಜಿಗೆ ಕಲಿಯಾಕತ್ತಾರಂದ್ರೂ ಈ ರೀತಿ ಇದನ್ನು ಮಾಡಿಬಿಟ್ಟು ತೊಗೊಂಡು ಹೋಗ್ಬೋದು ನೋಡಿರಿ. ಒಂದು 2-3 ದಿನ ಆರಾಮ್ಸೆ ಇದನ್ನು ತಿನ್ಬೋದು. ಇದನ್ನು ಯಾವ್ಯಾವ ರೀತಿ ಸರ್ವ್ ಮಾಡ್ತಾರೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ಈಗ ಬಿಸಿ ಚಪಾತಿ, ಬಿಸಿ ಪೂರ್ಣಾವಳಿ ಪಲ್ಯ ಆದ್ರೆ ನೋಡಿ, ಇಲ್ಲ ಇದು ಬಿಸಿ ಬಿಸಿನೇ ಅದ, ಎರಡು ಚಪಾತಿನೂ ಬಿಸಿ ಅದ, ಪಲ್ಯನೂ ಬಿಸಿ ಅಂದರೆ ಈ ರೀತಿ ಬಿಸಿ ಬಿಸಿಯಾಗಿಯೇ ನೀವೇನು ಮಾಡ್ಬೋದು, ಆ ಪಲ್ಯನ ಹಚ್ಕೊಂಡ್ಬಿಟ್ಟು ತಿನ್ಬೋದು ರೀ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಎಣ್ಣೆ ಇಷ್ಟಪಡೋರು ಇನ್ನೊಂದು ಸ್ವಲ್ಪ ಅದರೊಳಗೆ ಎಣ್ಣೆಯನ್ನು ಹಾಕ್ಬಿಟ್ಟು ತಿಂತಾರೆ. ಈ ರೀತಿಯೂ ತಿನ್ಬೋದು. ಅಥವಾ ನೀವು ಎಲ್ಲೋ ಟ್ರಿಪ್ ಹೊಂಟ್ರಿ ಜರ್ನಿ ಒಳಗೆ ಅಂದ್ರೂ ಈ ರೀತಿ ಮಾಡಿಬಿಟ್ಟು ಇದನ್ನು ಕಾಟನ್ ಬಟ್ಟೆ ಒಳಗೆ ಕಟ್ಕೊಂಡ್ಬಿಟ್ಟು ಹೋಗ್ರಿ. ಇದಕ್ಕೇನು ಎಣ್ಣೆನೂ ಜಾಸ್ತಿ ಹಾಕಿಲ್ಲ. ನಾವು ಜರ್ನಿಯಲ್ಲಿ ಈ ರೀತಿ ಖಡಕ್ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ತೊಗೊಂಡು ಹೋಗಿರ್ತೀವಲ್ಲ, ಈ ರೀತಿ ಆ ಪೂರ್ಣಾವಳಿ ಪಲ್ಯವನ್ನು ತೊಗೊಂಡ್ಬಿಟ್ಟು ಇದಕ್ಕೆ ಅವಾಗ ಏನು ಮಾಡ್ಬೇಕ್ರಿ, ಮೊಸರನ್ನು ಹಾಕ್ಕೋಬೇಕು. ಇನ್ನೂ ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡ್ರಿ. ನೋಡಿ, ಈ ಖಡಕ್ ಸಜ್ಜೆ ರೊಟ್ಟಿ ಜೊತೆ ಜೋಳದ ರೊಟ್ಟಿ ಜೊತೆ ಈ ಪೂರ್ಣಾವಳಿ ಪಲ್ಯ ಮೊಸರು ತುಂಬ ಬೆಸ್ಟ್ ಕಾಂಬಿನೇಷನ್ ರೀ. ತುಂಬ ಊಟ ಟೇಸ್ಟಿಯಾಗಿರ್ತದೆ ರೀ. ಇನ್ನೊಂದು ಸಲ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿ, ನಾವು ಈ ರೀತಿ ಇದನ್ನು ಜೋಳದ ರೊಟ್ಟಿ ಜೊತೆ, ಸಜ್ಜೆ ರೊಟ್ಟಿ ಜೊತೆ, ಈವನ್ ಅನ್ನಕ್ಕೆ ಮೊಸರು ಈ ಪೂರ್ಣಾವಳಿ ಪಲ್ಯ ಹಾಕ್ಕೊಂಡು ತಿಂತೀವಿ ರೀ ಟೇಸ್ಟ್. ಈಗ ನೋಡಿ, ಪಲ್ಯನೂ ಆರ್ಯದ ಚಪಾತಿನೂ ಆರ್ಯದ ಅಂದ್ರೆ ಅವಾಗ ನೀವೇನು ಮಾಡಿರಿ, ಈ ರೀತಿ ಮೊಸರನ್ನ ಮಿಕ್ಸ್ ಮಾಡ್ಕೊಂಡು ತಿನ್ನಿರಿ, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೀವೆಲ್ಲ ಹೊಂಟಿದ್ರೆ ನಾನು ಹೇಳ್ತಾ ಇದ್ದೀನಿ, ಇದ್ರೊಳಗೆ ಡಬ್ಬ ಒಳಗದು ಪ್ಯಾಕ್ ಮಾಡ್ಕೋಬೇಡ್ರಿ. ಈವನ್ ಕಾಟನ್ ಬಟ್ಟೆ ಒಳಗೆ ಹಾಕ್ಬಿಟ್ಟೆ ಈ ಪಲ್ಯನ ಪ್ಯಾಕ್ ಮಾಡ್ಕೊಂಡು ಹೋಗ್ರಿ. ಎಣ್ಣೆನೂ ಕಡಿಮೆ ಅದ, ಹೆಲ್ದಿ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ ಇದು. ಈ ಪೂರ್ಣಾವಳಿ ಪಲ್ಯ ನೋಡ್ರಿ, ನಾನು ನಿಮ್ಮ ಸಮೀಪದಿಂದ ಒಂಚೂರು ಕೈಗೆ ಎಣ್ಣೆ ಹತ್ತಲ್ಲ, ಒಂದೇ ಒಂದು ಸ್ಪೂನಿನ ಎಣ್ಣೆಯಲ್ಲಿ ಮಾಡ್ಯದ. ಈ ಪೂರ್ಣಾವಳಿ ಪಲ್ಯ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ.